ಹೈಕಮಾಂಡ್ ತೀರ್ಮಾನ ತಗೊಂತದೆ, ನಮ್ಮಲ್ಲಿ ಏನು ಕೂಡ ಡಿಫರೆನ್ಸ್ ಇಲ್ಲ. ಕಾಂಗ್ರೆಸ್ ಹೈಕಮಾಂಡು ಯಾರನ್ನ ಕ್ಯಾಂಡಿಡೇಟ್ ಆಗಿ ಅಭ್ಯರ್ಥಿಯಾಗಿ ತೀರ್ಮಾನ ಮಾಡ್ತಾರೋ ನಮ್ಮ ಗುರಿ ಒಂದೇ, ಈ ಕೆಟ್ಟು BJP ಮತ್ತು ಈ ಕೆಟ್ಟು ಪಾರ್ಲಿಮೆಂಟ್ ಮೆಂಬರ್. ಈ ಕೋಲಾರ ಇತಿಹಾಸ ಇತ್ತು, ಒಂದು ಹಿಸ್ಟ್ರಿ ಇತ್ತು. ಪಾರ್ಲಿಮೆಂಟ್ ಮೆಂಬರ್ ಅಂದರೆ ಅಷ್ಟೇ ರೆಸ್ಪೆಕ್ಟ್ ಇತ್ತು ಡೆಲ್ಲಿಯಿಂದ ಇಲ್ಲಿವರೆಗೂ, ಕೋಲಾರವರೆಗೂ ಕೂಡ. ಅದನ್ನು ನೋಡ್ಬಿಟ್ಟವರ ಜನ ಅಂಥದ್ದೊಂದು ಬದಲಾವಣೆ ಮಾಡಬೇಕು ಅಂತ ಜನ ಕಾಯ್ತಾ ಇದ್ದಾರೆ. ನಮ್ಮ Malur ಕೋಲಾರ ಜಿಲ್ಲೆಯ ಕೋಲಾರ ಲೋಕಸಭಾ ಕ್ಷೇತ್ರದ ಇತಿಹಾಸ ಕಾಂಗ್ರೆಸ್ ಪಾರ್ಟಿ ಹಿನ್ನೆಲೆ ಅದ್ರ ಮತ್ತೆ ಉಳಿಸ್ಕೊಳ್ಳೋಂಥ ಕೆಲಸ ನಾವೆಲ್ಲರೂ ಕೂಡ ಕಾಂಗ್ರೆಸ್ಸಿನ ಅಭ್ಯರ್ಥಿನ ಗೆಲ್ಲಿಸ್ಕೊಡ್ತೀವಿ. ಅವರು ವೈಯಕ್ತಿಕವಾಗಿ ಅನಿಸಿಕೆ ಇರ್ಬೋದು, ಸರ್ಕಾರದ ಮುಂದೆ ಇಲ್ಲ. ಸರ್ಕಾರ ಯಾವತ್ತೂ ಅಷ್ಟೇ ಕಾಂಗ್ರೆಸ್ ಏನು ಹೇಳ್ತದೆ ಕೆಲಸ ಮಾಡ್ತದೆ. ಕಾಂಗ್ರೆಸ್ ಏನು ಅವತ್ತು ಹೇಳಿತ್ತು ಆ ಗ್ಯಾರಂಟಿಗಳನ್ನು ಜಾರಿ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಸುಮಾರು ಸಾರಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಈ ಗ್ಯಾರಂಟಿ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಇವತ್ತು ಏನು ಸಾಮಾನ್ಯ ಜನ ಬಡವರಿಗೆ 5 ಗ್ಯಾರಂಟಿ ಪ್ರತಿ ಮನೆಯಲ್ಲೂ ಕೂಡ ಒಂದು ಸಣ್ಣ ಕುಟುಂಬ ಆದ್ರಿಂದ 5,000 ರಿಂದ 6,000 ರೂಪಾಯಿ ಮನೆ ದುಡ್ಡು ಸೇರ್ತದೆ ಪ್ರತಿ ತಿಂಗಳು ಕೂಡ. ಇಂಥ ಒಂದು ಕಾರ್ಯಕ್ರಮ ನಿಲ್ಲಿಸೋ ಪ್ರಶ್ನೆ ಕಾಂಗ್ರೆಸ್ ಮುಂದೆ ಇಲ್ಲ.
ಮತ್ತು ಬಾಲಕೃಷ್ಣ ಅವ್ರು ನೇರವಾಗಿ ಹೇಳಿದಾರಲ್ಲ ಸರ್, ಸಿದ್ದರಾಮಯ್ಯ ಜೊತೆನೂ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ.
ಅವ್ರು ಯಾಕೆ ಹೇಳಿದ್ರು ಗೊತ್ತಿಲ್ಲ. ಅವರು ವೈಯಕ್ತಿಕವಾದ ಹೇಳಿಕೆ ಅದು, ಸರ್ಕಾರದ ಹೇಳಿಕೆ ಅಲ್ಲ. ಮುಖ್ಯಮಂತ್ರಿಗಳು ಹೇಳಿರೋದು ನೀವು ತಾವು ನೋಡಿದಿರಿ. ಈ ಸರ್ಕಾರಿ ಕಾರ್ಯಕ್ರಮಗಳನ್ನ ಗ್ಯಾರಂಟಿಗಳು ಏನು ಕೊಟ್ಟಿದ್ದು ಅವ್ರು ಯಾವುದೇ ಕಾರಣಕ್ಕೂ ಮುಂದೆ ನಿಲ್ಲಿಸುವಂಥ ಇದೇ ಇಲ್ಲ ಅಂತ ನಮ್ಮ ಸರ್ಕಾರದ ಮುಂದೆ ಅದಿಲ್ಲ.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ಅಕ್ಷತ ಮಂತ್ರಾಕ್ಷತ ಅಕ್ಷತನ ಅಥವಾ ಗ್ಯಾರಂಟಿನ ಒಂದು ಸವಾಲಾಗಿದೆ ಅಲ್ಲ.
ನೋಡ್ರಿ, ಗ್ಯಾರಂಟಿ ಸಾಮಾನ್ಯ ಜನ ಬಡವರ ಮನೆಯಲ್ಲಿದೆ. ಆಮೇಲೆ ಶ್ರೀರಾಮ ಪ್ರತಿಯೊಬ್ಬರ ಹತ್ರ ಇದ್ದಾರೆ. ಈ BJP ಅವರು ಸೃಷ್ಟಿ ಮಾಡಿರೋದಲ್ಲ ಶ್ರೀರಾಮನ. ಶ್ರೀರಾಮನ ಇತಿಹಾಸ ಇದೆ ಪ್ರತಿಯೊಂದು ಮನೆಯಲ್ಲೂ ಕೂಡ, ಪ್ರತಿಯೊಬ್ಬ ಜಾತಿ ಕೂಡ. ಮುಸ್ಲಿಮ್ಸ್ಗೂ ಶ್ರೀರಾಮನ ಇತಿಹಾಸ ಇಷ್ಟು ಗೊತ್ತಿದೆ. ಹಿಂದೂಗಳು ಪ್ರತಿಯೊಬ್ಬ ಹಿಂದೂ ಮನೆಯಲ್ಲೂ ಕೂಡ ಶ್ರೀರಾಮನ ಇತಿಹಾಸ ಹಿನ್ನೆಲೆ ಇದೆ. BJPಯವರು ಅವರ ಅನುಕೂಲಕ್ಕಾಗಿ, ರಾಜಕಾರಣಕ್ಕಾಗಿ ಎಲೆಕ್ಷನ್, ಪಾರ್ಲಿಮೆಂಟ್ ಎಲೆಕ್ಷನ್, ಒಂದೊಂದು ಎಲೆಕ್ಷನ್ಗೆ ಒಂದೊಂದು ತರ್ತಾರಲ್ಲ, ಅದನ್ನ ಇಟ್ಕೊಂಡು ರಾಮನ ಹೆಸರು ಹೇಳ್ಕೊಂಡು ಹೋದ್ರೆ ರಾಮ ಹೆಸರು ಇವ್ರು ಪರಿಚಯ ಮಾಡಬೇಕಾಗಿದ್ದಿಲ್ಲ. ಪ್ರತಿಯೊಂದು ಊರಲ್ಲಿ ದೇವಸ್ಥಾನ ಇದೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ರಾಮನ ಫೋಟೋ ಇದೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ರಾಮನಿಗೆ ಪೂಜೆ ಮಾಡ್ತೀವಿ. BJP ಅವರು ಈ ಗಿಮಿಕ್ಕು ನಮ್ಮ ಯುವಕರನ್ನ ಯಾಮಾರಿಸುವಂಥದ್ದು ಇದೆಲ್ಲ ನಡೆಯೋದಿಲ್ಲ. ಅತಿ ಹೆಚ್ಚಿಗೆ ದಿನಗಳು ಇವೆಲ್ಲ ಯಾಮಾರಿಸುವಂಥದ್ದು ನಡೆಯಲ್ಲ.
ಗ್ಯಾರಂಟಿ ಪಕ್ಕ.
100% ಸಾಮಾನ್ಯ ಜನ ಬಡವರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ. ಈ BJP ಅವರು ಪ್ರತಿ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಏನೋ ಒಂದೊಂದು ತರ್ತಾರಲ್ಲ, ಇದು ರಾಮನ ಹೆಸರು ಹೇಳ್ಕೊಂಡು ಹೊಟ್ಟಿದ್ದಾರೆ ಇವರು ಸಕ್ಸಸ್ ಆಗಲ್ಲ ಅಂತ.
ಓಕೆ.